ಅಫಜಲಪುರ ತಾಲೂಕಾ ಪಂಚಾಯತ್ EO ಅವರಾದ ವೀರಣ್ಣ ಕವಲ್ಗಿರವರು ಶೈಕ್ಷಣಿಕ ಮತ್ತು ಆರ್ಥಿಕ ಜನಗಣತಿಯ ಕಾರ್ಯ ಪರಿಶೀಲನೆಗಾಗಿ ಬಂಕಲ್ಗಿ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದಾಗ ಅದರ ಜೊತೆಗೆ ಅಲ್ಲಿನ ಅಂಗನವಾಡಿ ಮತ್ತು ಕೂಸಿನ ಮನೆಗೂ ಕೂಡ ಭೇಟಿ ನೀಡಿ ಅಲ್ಲಿನ ಗಣತಿಯ ಬಗ್ಗೆ ವಿಚಾರಿಸಿ ಮತ್ತು ಮಕ್ಕಳ ಬಗ್ಗೆಯೂ ಕೂಡ ವಿಚಾರಿಸಿದ್ರು.
ಸರ್, ಇವರಿಗೆ ಈ ಅಂಗನವಾಡಿ ಶಿಕ್ಷಕರಾಗಲಿ ಇವರಿಗೆಲ್ಲ ಏನು ID ಗಿಡಿ ಏನಿಲ್ಲ, ಸುಮ್ಮನೆ ಇರ್ತಾರ, ಗೊತ್ತಿಸೋದು ಹೇಗೆ?
ಹಾಂ, ಅಲ್ಲ, ನಾವು ಪಂಚಾಯತಿ ನರೇಗಾದಲ್ಲಿ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತೀವಿ ನಾವು.
ಹಾಂ ರೀ.
ಹಾಂ, ಅಂದರೆ ಇವ್ರು ಪರ್ಮನೆಂಟ್ ಇರಲ್ಲ ರೀ, ಆನರೇರಿಯಮ್ ಇರುತ್ತೆ ಅದು.
ಹಾಂ,
3 ತಿಂಗಳಿಗೊಮ್ಮೆ ಚೇಂಜ್, 3-3 ತಿಂಗಳಿಗೊಮ್ಮೆ ಚೇಂಜ್ ಆಗಿರುತ್ತೆ.
ಅಲ್ಲ, ಈಗ ಅಂಗನವಾಡಿ ಟೀಚರ್, ಕೂಸಿನ ಮನೆ ಟೀಚರಿಗೆ ಅವ್ರಿಗೆ ಏನಾದರೂ ಗುರುತಿನ ಚೀಟಿ ಅದು ಏನೋ ಡ್ರೆಸ್ ಕೋಡ್ ಏನೋ ಇದೀರಾ?
ಹಾಂ, ಗುರುತಿನ ಚೀಟಿ ಅಂತೇನಿಲ್ಲ, ಅವ್ರದ್ದು ಪರ್ಮನೆಂಟ್ ಸ್ಟಾಫ್ ಇರ್ತೈತೆ ಅವ್ರದ್ದು.
ಅಲ್ಲ, ಅವ್ರಿಗೆ ಡ್ರೆಸ್ ಕೋಡ್ ಇದೆ, ಯಾರೂ ಹಾಕೊಳ್ಳೋದಿಲ್ಲ ಇಲ್ಲಿ.
ಓಕೆ.
ಅವ್ರಿಗೆ ಸೀರೆ ಕೂಡ ಸರ್ಕಾರ ಕೊಟ್ಟಿದೆ, ಯಾರೂ ಹಾಕೊಳ್ಳೋದಿಲ್ಲ.
ಹಾಂ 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 ಹಾಂ
ಅದಕ್ಕೆ ನೋಡಿ, ತಾವು ಹಿರಿಯ ಅಧಿಕಾರಿಗಳು ತಾಲೂಕಿಗೆ ಸ್ವಲ್ಪ ಅದಕ್ಕೆ ಗಮನ ಹರಿಸಿ.
ಹ್ಞೂ, ನೋಡೋಣ ತಗೊಳ್ಳಿ.
ಹಾಂ, ಇಲ್ಲಂತೂ ಮಕ್ಕಳೇ ಇಲ್ಲ, ಕೂಸಿನ ಮನೆ ಖಾಲಿ ಇದೆ.
ಇಲ್ಲ ಇಲ್ಲ, ಅವ್ರ ಅಟೆಂಡೆನ್ಸ್ NMMS ಮಾಡಿ ಫೀಲ್ಡಿಗೆ ಹೋಗ್ಬೇಕ್ರಿ ಅವರು.
ನೋಡಿ ಸರ್ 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 ಸ್ವಲ್ಪ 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 ನಾವು ಖಾಯಂ ಇದರಲ್ಲಿ ಇದನ್ನು ನೋಡ್ತಾ ಇರ್ತೀವಿ.
ಹಾಂ, ಫೀಲ್ಡಿಗೆ ಹೋಗೋ. ಓಕೆ,
ಮಕ್ಕಳು ಇರೋದಿಲ್ಲ, ಭಾಳ ಕಡಿಮೆ, ವಿರಳ.
ಎಲ್ಲಿ?
ಕೂಸಿನ ಮನೆಯಲ್ಲಂತೂ ಅಂಗನವಾಡಿಯಲ್ಲಿ ಒಂದು 4 ಇರ್ತಾವೆ, ಕೂಸಿನ ಮನೆಯಲ್ಲಿ ಮಕ್ಕಳೇ ಸಿಗೋದಿಲ್ಲ.
ಹಾಂ,
ಪರಿಸ್ಥಿತಿ ತೋರಿಸಿ, ಒಂದು 10 ಮಕ್ಕಳು ತೋರಿಸಿ, ಕೂಸಿನ ಮನೆಯದು ಅಡ್ಮಿಷನ್ ಎಷ್ಟಿದೆ ತೋರಿಸಿ ನೋಡೋಣ.
ಹ್ಞೂ ಹ್ಞೂ VRW ತಾವು ಎಷ್ಟು ಮಾಡಿದ್ರಿ ಸಾಹೇಬ್ರೆ? ಯಾವುದು? ಓಕೆ, ಅದ್ರ ಸಲುವಾಗಿ ಆ ಕಡೆ ಹಾಕಿದಾರ, ಫೋಟೋ ಸಲುವಾಗಿ ಹೋಗಿದ್ದಾರ. ಹಾಂ ಹಾಂ, ಇಲ್ಲಿ ಇದ್ದ ಮಕ್ಕಳದೆಲ್ಲ ಇದು ಮಾಡಿದ್ದೀರಾ? ಇದು ಸರ್ವೆಯಲ್ಲಿ ಕವರೇಜ್ ಆಗೈತಾ? ಹೌದಾ?